ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಇಂದು ಮಾತಾಡ್ತಾ ಇದ್ದೀನಿ. ಇವತ್ತಿನ ರೆಸಿಪಿ ಹೀರೆಕಾಯಿ ಮತ್ತು ಪಡವಲಕಾಯಿ ಬಳಸಿ ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿ ಮತ್ತು ಕ್ವಿಕ್ಕಾಗಿ ಕೂಡ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಪಲ್ಯ. ಇದು ಅಮ್ಮನ ರೆಸಿಪಿ ಕೂಡ. ಇದಕ್ಕೆ ಬೇಕಾಗಿರೋದು ಹೀರೆಕಾಯಿ, ಪಡವಲಕಾಯಿ ನೀಟಾಗಿ ವಾಶ್ ಮಾಡಿ ಕಟ್ ಮಾಡಿ ಒಂದು ವಿಸಿಲ್ ಬರ್ಸ್ಕೊಳ್ಳೋಣ. ಈಗ ಈರುಳ್ಳಿ, ಕರಿಬೇವು, ಕೊಬ್ಬರಿ, ಕಡಲೆಬೇಳೆ, ಒಣಮೆಣಸಿನ್ಕಾಯಿ, ಕೊತ್ತಂಬರಿ. ಈಗ ಬಾಣಲೆ ಬಿಸಿ ಆಗೋಕ್ಕಿಟ್ಟು ಅದಕ್ಕೆ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, 1/4 ಟೇಬಲ್ ಸ್ಪೂನ್ ಸಾಸಿವೆ ಹಾಕಿ ಎಣ್ಣೆ ಕಾದಾದಮೇಲೆ ಅದು ಚಿಟಪಟ ಅಂದಮೇಲೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಆ್ಯಡ್ ಮಾಡೋಣ. ಇದು ಗೋಲ್ಡನ್ ಕಲರ್ ಆಗೋವರೆಗೂ ಹುರ್ಕೊಳ್ಳೋಣ. ಗ್ಯಾಸ್ ಸಿಮ್ಮಲ್ಲಿಡಿ. ಈಗ ಸ್ವಲ್ಪ ಕರಿಬೇವನ್ನು ಆ್ಯಡ್ ಮಾಡೋಣ. ಈಗ 4 ಒಣಮೆಣಸಿನ್ಕಾಯಿ ಮತ್ತು 1 ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿ ಆ್ಯಡ್ ಮಾಡೋಣ. ಅದನ್ನು 5 ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ಳೋಣ. ಈಗ ಮೀಡಿಯಮ್ ಸೈಜ್ದು ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. 5 ನಿಮಿಷಗಳಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನಾನು ಬೇಯೋ ತರಕಾರಿ ಕೂಡ ಹಾಕಿದ್ದೆ ಹೀರೆಕಾಯಿ ಮತ್ತು ಪಡವಲಕಾಯಿಗೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಆ ಹೀರೆಕಾಯಿ ಮತ್ತು ಪಡವಲಕಾಯಿ ಸ್ವಲ್ಪ ಲೈಟ್ ಬೆಂದಿರೋದ್ರಿಂದ ಸುಮ್ಮನೆ ಹಂಗೆ ಈ ಒಗ್ಗರಣೆದಲ್ಲಿ ತಾಳಿಸ್ಕೋಬೇಕು. ತುಂಬ ಬೇಗ ಆಗುತ್ತೆ. ಮತ್ತು ನಾನು ನೀರು ಸ್ವಲ್ಪನೇ ಹಾಕಿ ಬೇಯಿಸ್ಕೊಂಡಿರೋದು, ಅದಕ್ಕೆ ನೀರಿಲ್ಲ, ನೋಡ್ತಾ ಇರ್ಬೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ಒಂದು 20 ಮಿನಿಟ್ಸ್ ಆಗೋವರೆಗೂ ಪ್ಲೇಟನ್ನು ಕ್ಲೋಸ್ ಮಾಡಿಡೋಣ. ಈಗ ಕೊಬ್ಬರಿ ಚಿಪ್ಪಲ್ಲಿ ಅರ್ಧ ಭಾಗದಲ್ಲಿ ಕಾಲು ಭಾಗದಷ್ಟು ಕೊಬ್ಬರಿ ತಗೊಂಡು ಗ್ರೈಂಡ್ ಮಾಡಿಟ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಲಾಸ್ಟ್ ಟಚ್ ಕೊತ್ತಂಬರಿ. ಇಷ್ಟೇ ಮುದ್ದೆ ಜೊತೆಯಲ್ಲಿ ಮತ್ತು ರೈಸ್, ಬೇಳೆ ಸಾಂಬಾರು ಜೊತೆಯಲ್ಲಿ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್. ನೀವೊಂದ್ಸಲಿ ಟ್ರೈ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ. ಇನ್ನಷ್ಟು ಇದೇ ಥರ ಸಿಂಪಲ್ ಪಲ್ಯ ರೆಸಿಪಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನೋಡ್ತಾ ಇರ್ಬೋದು. ಇದಾದಮೇಲೆ ನಾನು ಅಮ್ಮನೂರಿಗೆ ಹೋಗಿದ್ದೆ. ನೈಟ್ ಅವತ್ತು ಅತ್ತಿಗೆ ಬರ್ತಡೇ ಇತ್ತು, ಅದನ್ನು ಮುಗಿಸ್ಕೊಂಡು ಇದು ನನ್ನ ಫ್ಯಾಮಿಲಿ ತಾಯಿ ಮನೆ ಕಡೆ. ಇದಾದಮೇಲೆ ನಾವು ನನ್ನ ಅಣ್ಣನ ಮಗ ಚಿಕ್ಕ ಮಗನಿಗೆ ಮುಡಿ ಕೊಡೋ ದೇವ್ರು ಮಾಡೋ ಶಾಸ್ತ್ರಕ್ಕೆ ಪೂಜೆಗೆ ಹೋಗ್ತಾಯಿದ್ದೀರಿ ದೇವಸ್ಥಾನಕ್ಕೆ.
ಇದು ನನ್ನ ತಾಯಿ, ನನ್ನ ಪುಟ್ಟಳಿಯ ನೋಡ್ತಾ ಇರ್ಬೋದು ನೀವು. ಇದೇ ಮುನೀಶ್ವರ ಸ್ವಾಮಿ ದೇವಸ್ಥಾನ, ತುಂಬಾ ಚೆನ್ನಾಗಿದೆ. ಇಲ್ಲಿ ಶಿವನ ಟೆಂಪಲ್, ಬೆಟ್ಟದ ಮೇಲೆ ಇಕ್ಕಿ ಶಿವನ ಟೆಂಪಲ್ ಎಲ್ಲನೂ ಇದೆ. ಇದೆಲ್ಲ ನಮ್ಮ ಫ್ಯಾಮ್ಲಿ ಎಲ್ಲರೂ ಹೋಗಿ ಅಲ್ಲಿ ಪೂಜೆ ಮುಗಿಸಿ ಅವನಿಗೆ ಲೈಟಾಗಿ ಸ್ವಲ್ಪ ಮುಡಿ ತೆಗೆದು ಅಲ್ಲೇ ಎಲ್ಲ ಪೂಜೆ ಎಲ್ಲ ಮುಗಿಸಿ ಊಟ ಮುಗಿಸ್ಕೊಂಡು 2 ಗಂಟೆ ಆಗಿತ್ತು. ಮತ್ತೆ ರಿಟರ್ನ್ ಬರೋಷ್ಟರಲ್ಲಿ ಸಂಜೆ 5 ಗಂಟೆ ಆಗೋಯಿತು. ನೋಡ್ತಾ ಇರ್ಬೋದು. ಇಷ್ಟೇ. ಈ ವಿಡಿಯೋ ಇಷ್ಟವಾದಲ್ಲಿ ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ಇದೇ ತರಹ ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರ್ತೀನಿ. ಎಲ್ಲರಿಗೂ ಧನ್ಯವಾದ.